Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಮೆಗಾಸ್ತನೀಸನ ಇಂಡಿಕಾ. ಪ್ರಸ್ತುತಿ Dr ಪ್ರಭಾತ್ ಬಲ್ನಾಡ್.
ಚಂದ್ರಗುಪ್ತ ಮೌರ್ಯನ ಆಡಳಿತದ ಅವಧಿಯಲ್ಲಿ ಗ್ರೀಕ್ ರಾಯಭಾರಿಯಾಗಿ ಭಾರತಕ್ಕೆ ಬಂದಿದ್ದ ಮೆಗಾಸ್ತನೀಸ್ ಭಾರತದ ಬಗ್ಗೆ ತನ್ನ ಕೃತಿ ಇಂಡಿಕಾದಲ್ಲಿ ಬಹಳಷ್ಟು ವಿಚಾರಗಳನ್ನು ತಿಳಿಸುತ್ತಾನೆ. ಮೆಗಾಸ್ತನೀಸನ ಮೂಲ ಗ್ರಂಥ ಸಮಗ್ರವಾಗಿ ಇಂದು ನಮಗೆ ಲಭ್ಯವಿಲ್ಲ. ಆದರೆ ಅವನು ಬರೆದ ಮೂಲ ಗ್ರಂಥವನ್ನು ಓದಿದ್ದ ಆಗಿನ ಕಾಲದ ಹಲವು ಗ್ರೀಕ್ ಮತ್ತು ರೋಮನ್ ಗ್ರಂಥಕರ್ತರು ಮೂಲ ಗ್ರಂಥದಲ್ಲಿದ್ದ ವಿಷಯಗಳನ್ನು ತಮ್ಮ ಗ್ರಂಥದಲ್ಲಿ ಉದ್ಗರಿಸಿದ್ದಾರೆ. ಮೆಗಾಸ್ತನೀಸ್ ಭಾರತಕ್ಕೆ ಒಂದು ಸಲವಲ್ಲ, ಹಲವು ಬಾರಿ ಬಂದಿರಬೇಕೆಂದು ಹೇಳುತ್ತಾರೆ. ಮೆಗಾಸ್ತನೀಸನ ಗ್ರಂಥ ಇಡೀ ಲ್ಯಾಟಿನ್ ಮತ್ತು ಗ್ರೀಕ್ ವೈಜ್ಞಾನಿಕ ಜ್ಞಾನದ ಮೇಲೆ ಪ್ರಭಾವವನ್ನು ಬೀರಿತು. ಪುರಾತನ ಭಾರತದ ಬಗ್ಗೆ ಆಗಿನ ಸಾಹಿತ್ಯದಲ್ಲಿ ದೊರೆಯದ ಬಹುಮುಖ್ಯ ವಿಷಯಗಳನ್ನು ಅವನ ಗ್ರಂಥ ಒದಗಿಸಿಕೊಟ್ಟಿದೆ. ಅವನು ಹೇಳಿದ ಭಾರತದ ಕೆಲವೊಂದು ವಿವರಣೆಗಳನ್ನು ಇಲ್ಲಿ ಚರ್ಚಿಸಬಹುದು. ಈ ದೇಶದ ಜನರ ಅವಶ್ಯಕತೆಗಳು ಅಷ್ಟು ಹೆಚ್ಚಾಗಿಲ್ಲ. ಎಲ್ಲವೂ ಸಮೃದ್ಧಿಯಾಗಿ ಸಿಕ್ಕುವುದರಿಂದ ಜನರು ತಿಂದು ತೇಗಿ ಸುಖವಾಗಿದ್ದಾರೆ. ಜನರು ಬಹಳ ಶಿಸ್ತಿನಿಂದ ನಡೆದುಕೊಳ್ಳುತ್ತಾರೆ. ಕಳ್ಳತನ ಬಹಳ ಅಪರೂಪ. ಮುಂದೆ ಚಂದ್ರಗುಪ್ತನ ಸೈನ್ಯದ ವಿವರಣೆಯನ್ನು ನೀಡುತ್ತಾ ಅವನ ಸೈನ್ಯದಲ್ಲಿ ನಾಲ್ಕು ಲಕ್ಷ ಜನ ಸೈನಿಕರಿದ್ದರೆಂದು ಹೇಳುತ್ತಾನೆ. ಆದರೆ ಜನ ಓದು ಬರಹ ಬಲ್ಲವರಲ್ಲ. ಆದುದರಿಂದ ಇವರು ತಮ್ಮ ನಿತ್ಯ ವ್ಯವಹಾರಗಳನ್ನೆಲ್ಲ ಜ್ಞಾಪಕ ಶಕ್ತಿಯಿಂದಲೇ ನಡೆಸಿಕೊಂಡು ಹೋಗುತ್ತಾರೆ. ದೇಶದಲ್ಲಿ ಲಿಖಿತವಾದ ಕಾನೂನು ಕಟ್ಟಳೆಗಳಿಲ್ಲ. ನ್ಯಾಯಸ್ಥಾನಗಳಿಗೆ ಹೋಗುವುದೇ ಅಪರೂಪ. ಜನರು ಮಾಡಿಕೊಳ್ಳುವ ಕರಾರು ಕಟ್ಟಳೆಗಳಿಗೆ ಮೊಹರಾಗಲಿ ಸಾಕ್ಷಿಯಾಗಲಿ ಇರುವುದಿಲ್ಲ. ಪರಸ್ಪರ ನಂಬಿಕೆಯ ಮೇಲೆ ವ್ಯವಹಾರ ನಡೆಸುತ್ತಾರೆ. ಮನೆ ಮಠಗಳಿಗೆ ಕಾವಲು ಇಡುವುದಿಲ್ಲ. ಈ ರೀತಿ ಹಲವು ಆಸಕ್ತಿಯ ವಿಚಾರಗಳನ್ನ ಅವನು ಹೇಳುತ್ತಾನೆ. ಇನ್ನೂ ಅವನ ಕೆಲವು ಹೇಳಿಕೆಗಳು ಆಸಕ್ತಿಯಿಂದ ಕೂಡಿವೆ. ವಾಹನಕ್ಕೆ ಒಂಟೆ, ಕುದುರೆ ಮತ್ತು ಕತ್ತೆಗಳನ್ನು ಉಪಯೋಗಿಸುತ್ತಾರೆ. ಶ್ರೀಮಂತರು ಆನೆಗಳನ್ನು ಉಪಯೋಗಿಸುತ್ತಾರೆ. ಆನೆಯೊಂದೇ ಪದವಿಯ ಪ್ರತಿರೂಪ. ಆನೆಯನ್ನು ಬಿಟ್ಟರೆ ನಾಲ್ಕು ಕುದುರೆಗಳ ರಥ ಹೆಚ್ಚಿನದು. ಸತ್ಯ ಮತ್ತು ಶೀಲಕ್ಕೆ ಈ ದೇಶದಲ್ಲಿ ಹಿರಿಯ ಸ್ಥಾನವಿದೆ. ಆದುದರಿಂದ ಈ ಗುಣಗಳಿಲ್ಲದವರನ್ನು ಅವನು ಮುದುಕನಾದರೂ ಅವನಿಗೆ ಹೆಚ್ಚು ಮರ್ಯಾದೆ ಇಲ್ಲ. ಇಲ್ಲಿಯ ಜನರು ಅನೇಕ ಸ್ತ್ರೀಯರನ್ನು ಮದುವೆಯಾಗುತ್ತಾರೆ. ಅವರನ್ನು ಅವರ ತಂದೆ ತಾಯಿಗಳಿಂದ ಎತ್ತುಗಳಿಗೆ ಬದಲಾಗಿ ಪಡೆಯುತ್ತಾರೆ ಎನ್ನುವ ಅವನ ಹೇಳಿಕೆ ಕ್ರಿಸ್ತಪೂರ್ವ ನಾಲ್ಕನೇ ಶತಮಾನದಲ್ಲಿ ಬಹು ಪ್ರಚಾರದಲ್ಲಿದ್ದ ಆರ್ಷ ರೀತಿಯ ಮದುವೆಯ ಉದಾಹರಣೆಯಾಗಿದೆ. ಸುಳ್ಳು ಸಾಕ್ಷಿ ಹೇಳುವವರು ಚಿತ್ರಹಿಂಸೆಗೆ ಗುರಿಯಾಗುತ್ತಾರೆ. ಯಾವನಾದರೊಬ್ಬನು ಇನ್ನೊಬ್ಬನ ಅಂಗವನ್ನು ಊನ ಮಾಡಿದರೆ ಅದಕ್ಕೆ ಪ್ರತಿಯಾಗಿ ಅವನ ಅದೇ ಅಂಗವನ್ನು ಊನ ಮಾಡುತ್ತಾರೆ. ಅಲ್ಲದೆ ಕೈಯನ್ನು ಅಥವಾ ಕಣ್ಣನ್ನು ಊನ ಮಾಡಿದರೆ ಅದಕ್ಕೆ ಮರಣದಂಡನೆ ಶಿಕ್ಷೆ. ಇಂಡಿಯಾದಲ್ಲಿ ಗುಲಾಮಗಿರಿ ಇರಲಿಲ್ಲ ಎನ್ನುವ ಅವನ ಅಭಿಪ್ರಾಯ ಗಮನಿಸುವಂತದ್ದು. ಇನ್ನು ಸ್ತ್ರೀ ಅಂಗರಕ್ಷಣಾ ದಳದ ಕುರಿತಾಗಿಯೂ ಇವನು ಬೆಳಕು ಚೆಲ್ಲುತ್ತಾನೆ. ರಾಜನ ಅಂಗರಕ್ಷಣೆಯ ಕೆಲಸ ಸ್ತ್ರೀಯರಿಗೆ ವಹಿಸಲ್ಪಟ್ಟಿದೆ. ಈ ಸ್ತ್ರೀಯರನ್ನು ಅವರ ತಂದೆ ತಾಯಿಗಳಿಂದ ರಾಜನು ಕೊಂಡುಕೊಳ್ಳುತ್ತಾನೆ. ಸೈನ್ಯದಲ್ಲಿರುವ ಸಿಪಾಯಿಗಳ ಕೆಲಸ ಅರಮನೆಯ ಹೆಬ್ಬಾಗಿಲಿನ ಹೊರಗಡೆ ಮಾತ್ರ.
ಸ್ತ್ರೀಯರು ಅವನ ಸುತ್ತ ಮುತ್ತಿಕೊಳ್ಳುತ್ತಾರೆ. ಬೇಟೆಯಾಡುವಾಗಲೂ ಬಾಣಗಳನ್ನು ಮೃಗಗಳಿಗೆ ಹೊಡೆಯುವಾಗಲೂ ಅವನ ಪಕ್ಕದಲ್ಲಿ ಇಬ್ಬರು ಮೂವರು ಶಸ್ತ್ರಸಜ್ಜಿತರಾದ ಸ್ತ್ರೀಯರು ನಿಂತಿರುತ್ತಾರೆ. ದಂಡಯಾತ್ರೆ ಹೊರಡುವಾಗ ಈ ಸ್ತ್ರೀಯರು ನಾನಾ ರೀತಿಯ ಶಸ್ತ್ರಾಸ್ತ್ರಗಳನ್ನು ಹೊಂದಿರುತ್ತಾರೆ. ರಾಜನ ಕರ್ತವ್ಯ ನಿಷ್ಠತೆಯನ್ನು ವಿವರಿಸುತ್ತಾ ರಾಜನು ನ್ಯಾಯ ವಿಚಾರಣೆ ಮಾಡುವಾಗ ತನ್ನ ಶರೀರ ಸೌಖ್ಯಕ್ಕೂ ಗಮನ ಕೊಡದೆ ನ್ಯಾಯಸ್ಥಾನದ ಕಾರ್ಯಕ್ರಮಗಳನ್ನು ನಡೆಸುತ್ತಾನೆ ಎನ್ನುತ್ತಾನೆ. ಮೆಗಾಸ್ತನೀಸನ ಅಭಿಪ್ರಾಯದಲ್ಲಿ ಭಾರತದಲ್ಲಿ ಇದ್ದಂತಹ ಜನರನ್ನು ಏಳು ಪಂಗಡಗಳಾಗಿ ವಿಂಗಡಿಸಬಹುದು. ಒಂದನೆಯ ಪಂಗಡಕ್ಕೆ ಸೇರಿದವರನ್ನು ವೇದಾಂತಿಗಳೆಂದು ಕರೆಯುತ್ತಾರೆ. ಎರಡನೆಯ ಪಂಗಡ ಬೇಸಾಯಗಾರರ ಪಂಗಡ, ಮೂರು ಪಶುಪಾಲನೆ ಮತ್ತು ಕುರಿ ಸಾಕುವುದು, ನಾಲ್ಕನೆಯದು ಕೈಗಾರಿಕೆಯಲ್ಲಿ ತೊಡಗಿರುವ ಜನ, ಐದು ಸೈನಿಕ ವೃತ್ತಿಯಲ್ಲಿ ಇರುವವರು, ಆರನೆಯ ಪಂಗಡಕ್ಕೆ ಸೇರಿದವರು ಮೇಲ್ವಿಚಾರಕರು, ಏಳನೆಯ ಪಂಗಡದಲ್ಲಿ ಸಾರ್ವಜನಿಕ ಆಡಳಿತ ನಡೆಸುವ ಅಧಿಕಾರಿ ವರ್ಗದವರು. ಇಲ್ಲಿ ಅಂತರ್ ಪಂಗಡ ವಿವಾಹವಿಲ್ಲ. ಒಂದು ಪಂಗಡದವರು ತನ್ನ ವೃತ್ತಿಯನ್ನು ಬಿಟ್ಟು ಬೇರೊಂದು ವೃತ್ತಿಯನ್ನು ಅನುಸರಿಸುವಂತಿಲ್ಲ. ಒಬ್ಬ ಮನುಷ್ಯ ಎರಡು ಕಸುಬುಗಳನ್ನು ಮಾಡುವಂತಿಲ್ಲ. ಹೀಗೆ ಬಹಳಷ್ಟು ಮಾಹಿತಿಗಳನ್ನು ಮೆಗಾಸ್ತನೀಸ್ ತನ್ನ ಕೃತಿ ಇಂಡಿಕಾದಲ್ಲಿ ನಮಗೆ ಒದಗಿಸಿಕೊಡುತ್ತಾನೆ.
ಇದುವರೆಗೆ Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಮೆಗಾಸ್ತನೀಸನ ಇಂಡಿಕಾ. ಪ್ರಸ್ತುತಿ Dr ಪ್ರಭಾತ್ ಬಲ್ನಾಡ್. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.